ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರಿಂದ ಹಿಂದೂ ಪ್ರವಾಸಿಗರ ಹತ್ಯೆ ಬಳಿಕ ಕೇಂದ್ರ ಸರ್ಕಾರ ಉಗ್ರರು ಹಾಗೂ ಪಾಕಿಸ್ತಾನದ ವಿರುದ್ಧ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದ್ದು, ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಹಿರಿಯ ಕಾಂಗ್ರೆಸ್ ನಾಯಕರುಗಳ ಹೇಳಿಕೆಗಳಿಗೆ ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಈ.ಸಿ ನಿಂಗರಾಜೇಗೌಡ ಕಿಡಿಕಾರಿದರು. ನಗರದಲ್ಲಿ Mandya ಚಿತ್ರ ಕಲಾವಿದರ ಬಳಗ, ರೈನ್ಬೋ ಕ್ರಿಯೇಷನ್ ಹಾಗೂ ಡಾಕ್ಟರ್ ಈ.ಸಿ ನಿಂಗರಾಜೇಗೌಡ ಸ್ನೇಹ ಬಳಗ ಇವರ ಸಂಯುಕ್ತಾಶ್ರಯದಲ್ಲಿ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಬಲಿಯಾದ ಹಿಂದೂ ಪ್ರವಾಸಿಗರ ಆತ್ಮಕ್ಕೆ ಚಿತ್ರನಮನದ ಮೂಲಕ ಶಾಂತಿ ಕೋರಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮುಖ್ಯಮಂತ್ರಿಗಳ ಹೇಳಿಕೆ ಹಾಗೂ ವರ್ತನೆ ಸರಿಯಾಗಿಲ್ಲ. ಹಿಂದೆ ಜಿಲ್ಲಾಧಿಕಾರಿಗಳನ್ನು ವೇದಿಕೆಯಲ್ಲಿ ಅವಮಾನಿಸಿದ್ದರು. ಇದೀಗ ಪೊಲೀಸ್ ಇಲಾಖೆಯನ್ನೇ ಅವಮಾನಿಸಿದ್ದಾರೆ. ಜೊತೆಗೆ ದೇಶದ ಬದ್ಧತೆ ವಿಷಯ ಬಂದಾಗಲೂ ವಿರೋಧಿ ದೇಶದ ಪರ ಹೇಳಿಕೆ ನೀಡುವುದು ಸರಿಯಲ್ಲ. ಅವರು ಮುಖ್ಯಮಂತ್ರಿ ಸ್ಥಾನ ತ್ಯಜಿಸಿ ಪಾಕಿಸ್ತಾನದಲ್ಲೋ ಅಫ್ಘಾನಿಸ್ತಾನದಲ್ಲೋ ವಾಸಿಸಲಿ. ನಮ್ಮ ಭಾರತ ದೇಶ ಸರ್ವರನ್ನೂ ಅಪ್ಪಿ ಮುದ್ದಾಡುತ್ತೇವೆ. ದೇಶದ ಭದ್ರತೆಯ ವಿರುದ್ಧ ಅವರು ಹೇಳಿಕೆ ನೀಡುವುದಾದರೆ ದೇಶದ ಪರ ಹಾಗೂ ದೇಶಾಭಿಮಾನ ಇರುವವರು ಅವರ ವಿರುದ್ಧ ಪ್ರತಿಭಟಿಸುವುದರಲ್ಲಿ ತಪ್ಪೇನಿದೆ ಎಂದು ಪ್ರಶ್ನಿಸಿದರು.
ಹಾಗೆ ಇನ್ನೊಂದು ಸತಿ ಇದು ಮಾಡಿ ಕೆಳಗಡೆ ಸರ್, ಕೆಳಗೆ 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 ಕೆಳಗೆ. ಹಾಂ ಸರ್, ಈ ಕಡೆ ಹಾಗೆ ಸರ್, ಈ ಕಡೆ ಗೇಟ್ ಮುಂದೆ.
ಮತ್ತು ಇಡೀ ದೇಶದ ಜನಕ್ಕೆ ಅವಮಾನವನ್ನು ಮಾಡಿದ್ದಾರೆ. ಅವರ ಒಂದು ಹೇಳಿಕೆ ಪಾಕಿಸ್ತಾನದ ಎಲ್ಲಾ ಮೀಡಿಯಾಗಳಲ್ಲಿ ತುಂಬಾ ಬಿತ್ತರವಾಗಿ ಅವ್ರು ಪಾಕಿಸ್ತಾನದಲ್ಲಿ ಹೀರೋ ಆಗ್ತಾ ಇದ್ದಾರೆ. ಹಾಗಾಗಿ ನಾನು ಈ ಮುಖಾಂತರ, ಮಾಧ್ಯಮದ ಮುಖಾಂತರ, ಸ್ನೇಹಿತರ ಮುಖಾಂತರ ಕೇಳೋದೇನಂತಂದ್ರೆ, ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಯಾಕೆಂತಂದ್ರೆ ಅವ್ರು ಕೇವಲ ಸಾಮಾನ್ಯ ಸಿದ್ದರಾಮಯ್ಯನವರಾಗಿ ಹೇಳಿಕೆ ನೀಡಿದ್ರೆ ಪಾಕಿಸ್ತಾನದಾಗ್ಲಾಗ್ಲಿ ದೇಶದಲ್ಲಾಗ್ಲಿ ಗಮನವನ್ನ ಸೆಳೆಯಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಪಾಕಿಸ್ತಾನದಲ್ಲಿ ಕೂಡ ಅವರು ಹೇಳಿಕೆ ಬಿತ್ತರೋದ್ರ ಮುಖಾಂತರ ನಮ್ಮ ದೇಶ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ. ಆ ರೀತಿ ಯಾರ್ಯಾರು ಸಂತೋಷ್ ಲಾಡ್ ಇರ್ಬೋದು, ತಿಮ್ಮಾಪುರ್ ಇರ್ಬೋದು, ಅಥವಾ ಕಾಂಗ್ರೆಸ್ನ ಕೆಲವು ನಾಯಕರಿರ್ಬೋದು, ಈ ರೀತಿ ದೇಶದ್ರೋಹನ ಹೇಳಿಕೆಯನ್ನು ನೀಡಿದ್ದಾರೆ. ಕೇಂದ್ರ ಸರ್ಕಾರ ಕಠಿಣ ಕಾಯ್ದೆಯನ್ನ ತಂದು ಈ ರೀತಿಯವ್ರಿಗೂ ಬುದ್ಧಿ ಕಲಿಸ್ಬೇಕು. ಸಾವಿರದ ಒಂಬೈನೂರ ತೊಂಬತ್ತರಲ್ಲೂ ದಾಳಿ ಆದಾಗ ಯಾರೋ ಹೊರಗಡೆಯಿಂದ ಬಂದಂಥವ್ರು ಪ್ರಚೋದನೆ ಇತ್ತು. ಆದ್ರೆ ಅಮಾಯಕರನ್ನ ಕೊಂದಂಥವ್ರು, ನಾವು ಕಾಶ್ಮೀರ್ ಫೈಲ್ ಸಿನಿಮಾ ನೋಡಿರ್ತೀವಿ, ಅಲ್ಲಿ ಕೆಲವೊಂದು ಮಾತ್ರ ಒಂದ್ ಪರ್ಸೆಂಟ್ ತೋರಿಸಿದ್ದಾರೆ ಅಷ್ಟೇ. ತಮ್ಮ ಬಾಲ್ಯ ಸ್ನೇಹಿತರು ಅಕ್ಕಪಕ್ಕದಲ್ಲೇ ನೂರಾರು ವರ್ಷ ಜೀವನ ಮಾಡಿದಂಥವ್ರೆ ಪಕ್ಕದಲ್ಲಿರುವಂಥವ್ರು ಸಾಯಿಸ್ತಾರೆ, ಮತ್ತೆ ಅಲ್ಲಿಂದ ಓಡಿಸ್ತಾರೆ. ಈ ರೀತಿ ನಮ್ಮ ದೇಶದಲ್ಲೇ ಅವರ ಭೂಮಿ ಇದ್ದು, ಶ್ರೀಮಂತಿಕೆ ಇದ್ದು, ತಲೆಮಾರುಗಳಿಂದ ವಾಸ ಮಾಡ್ತಾ ಇದ್ರು ಕೂಡ ನಿರಾಶ್ರಿತರಾಗಿದ್ದು ಕಷ್ಟದ ಜೀವನವನ್ನ ಸಾಗಿಸ್ತಾ ಇರುವಂತವ್ರು ಇವತ್ತು ಬೆಂಗಳೂರು, ಮೈಸೂರಿನಲ್ಲೂ ಇರುವಂತವ್ರು ನಾವು ನೋಡ್ತೀವಿ. ಹಾಗಾಗಿ ಈ ರೀತಿ ಹೇಳಿಕೆಯನ್ನ ಕೊಡುವಂತದ್ನ ಕಾಂಗ್ರೆಸ್ ನಿಲ್ಲಿಸ್ಬೇಕು. ಯಾಕೆಂದ್ರೆ ಕಾಂಗ್ರೆಸ್ ಯಾವತ್ತೂ ಈ ದೇಶಕ್ಕೆ ನಿಷ್ಠವಾಗಿ ನಡ್ಕೊಂಡಿಲ್ಲ. ಅವತ್ತಿನ ಪ್ರಧಾನಮಂತ್ರಿ ಆದಂಥ ನೆಹರು ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಮ್ಮ ಕೊಡಗಿನವರಾದಂಥ ಜನರಲ್ ಕೆ ಎಸ್ ತಿಮ್ಮಯ್ಯನವರು ಹೇಳ್ದಂಗೆ ಕೇಳಿದ್ರೆ ಇವತ್ತು ನಮ್ಮ ಕ ಭಾರತದ ಒಂದು ಭಾಗ ಪಿ ಒ ಕೆ ಆಗ್ತಿರ್ಲಿಲ್ಲ. ಪಾಕಿಸ್ತಾನವಾದಿಗಳು, ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಕೇವಲ ಹಿಂದೂಗಳ ಮೇಲೆ ದಾಳಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮೊನ್ನೆ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ದಾಳಿ ಮಾಡಿದ್ದಾರೆ. ಅದು ಯಾವ ರೀತಿ ಭಯೋತ್ಪಾದನೆ ಅಂತಂದ್ರೆ ಕೇವಲ ಹಿಂದೂ ಧರ್ಮದ ಗಂಡಸರನ್ನ ಸಾಯಿಸಿದ್ರ ಮುಖಾಂತರ ಮಕ್ಕಳಲ್ಲಿ ಮತ್ತೆ ಮಹಿಳೆಯರಲ್ಲಿ ಆ ಭಯನ ಉಂಟು ಮಾಡುವಂಥ ಏನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದ್ದಾಗಲೇ ಹತ್ತು ಲಕ್ಷಕ್ಕಿಂತ ಜಾಸ್ತಿ ಪಂಡಿತರನ್ನ, ಹಿಂದೂಗಳನ್ನ ಅಲ್ಲಿಂದ ಒಡೆದು ಓಡಿಸಿದ್ರು. ಅಂತ ಘಟನೆ ಪುನಃ ಮರುಕಳಿಸದಂತೆ ಈ ರೀತಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಬಂದ ನಂತರ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ನಂತರ ದೇಶದಲ್ಲಿ ಚದುರು ಹೋಗಿರುವಂತಹ ಹಲವಾರು ಜನ ಅಲ್ಲಿನ ಹಿಂದೂಗಳು, ಅಲ್ಲಿನ ಮೂಲ ನಿವಾಸಿಗಳು ವಾಪಸ್ ಹೋಗುವಂತ ಪ್ರಕ್ರಿಯೆ ಆಗ್ತಿತ್ತು, ಅಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಿತ್ತು. ಕಳೆದ ವರ್ಷ ಸುಮಾರು ಎರಡು ಕೋಟಿ ಮೂವತ್ತೈದು ಲಕ್ಷ ಜನ ಪ್ರವಾಸಿಗರು ಕೇವಲ ಭಾರತದ ಅಲ್ದಂತೆ ಈ ದೇಶ ವಿದೇಶಗಳಿಂದ ಅಲ್ಲಿಗೆ ಹೋಗ್ತಾ ಇದ್ರು. ಅಭಿವೃದ್ಧಿ ಕಾರ್ಯ ಭರದಿಂದ ಸಾಗ್ತಾ ಇತ್ತು. ಇದನ್ನ ಸಹಿಸಿದಂತ ಕೆಲವು ಮುಸ್ಲಿಂ ಮೂಲಭೂತವಾದಿಗಳು ನಮ್ಮ ಸನಾತನ ಧರ್ಮವಾದಂತ ಹಿಂದೂ ಧರ್ಮ, ಇಡೀ ವಿಶ್ವಕ್ಕೆ ಶಾಂತಿಯನ್ನ, ಬೆಳಕನ್ನ, ಬುದ್ಧನನ್ನ ನೀಡಿದಂತಹ ಹಿಂದೂ ಧರ್ಮದ ಮೇಲೆ ನೇರ ಪ್ರತಿಕಾರವನ್ನ ತಾಳ್ತಾ ಇರುವಂಥದ್ದು ತುಂಬಾ ಖಂಡನೀಯ. ಅದ್ರ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆದಂತ ಸಿದ್ದರಾಮಯ್ಯನವರು ಏನ್ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ, ಅಲ್ಲೇನೋ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ರೆ, ದಾಳಿ ಮಾಡಿದ್ರೆ, ಯುದ್ಧವನ್ನ ಮಾಡಿದ್ರೆ ಇಪ್ಪತ್ತಾರು ಜನ ವಾಪಸ್ ಬರ್ತಾರ ಅಂತ ಬೇಜವಾಬ್ದಾರಿಯನ್ನ ಹೇಳಿಕೆ.
ಎಲ್ಲ ಲೈಟ್.
ಹ್ಞೂ, ಇರಲಿ.
ಸರ್, ಆಫ್ ಮಾಡಿ, ಆಫ್. ಇರಲಿ ಇರಲಿ ಬಿಡಿ ಸರ್. ಇಲ್ಲ, ಐದು ಸೆಕೆಂಡ್ ತಗೊಂಡು.
ನಮಸ್ಕಾರ.
ಬೈಟ್
Mandya ಚಿತ್ರ ಕಲಾವಿದರ ಸಂಘ ಬಳಗ, Rainbow Creations Mandya, doctor E C Ningaraj Gowda ಸ್ನೇಹ ಬಳಗದ ವತಿಯಿಂದ ಏನ್ ಕಳೆದ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಮ್ಮ ಸನಾತನ ಧರ್ಮವಾದಂಥ ಹಿಂದೂ ಧರ್ಮದ ಮೇಲೇನೆ ದಾಳಿಯನ್ನ ಮಾಡಿದ್ರು. ಆ ದಾಳಿಯಲ್ಲಿ ಇಪ್ಪತ್ತಾರು ಜನ ಈ ದೇಶದ ಮುಗ್ಧ ಅಮಾಯಕ ಜನ ತೀರ್ಕೊಂಡ್ರು. ಅವ್ರಿಗೆ ಚಿತ್ರನಮನದ ಮೂಲಕ ಶ್ರದ್ಧಾಂಜಲಿಯನ್ನು ಸಲ್ಲಿಸೋದಕ್ಕೆ ಸಲುವಾಗಿ ಅಂತಾರಾಷ್ಟ್ರೀಯ ಚಿತ್ರಕಲಾವಿದರಾದಂಥ ಹಾಸನದ ಶಂಕರಪ್ಪನವರು, ಕರ್ನಾಟಕ ಸರ್ಕಾರ ಏರ್ಪಾಡು ಮಾಡಿರುವಂಥ ತುಂಬ ಒಳ್ಳೆಯ ವಿಷಯ. ನೂರು ಪದಗಳಲ್ಲಿ ಹೇಳ್ದಿರುವಂಥ ವಿಷಯವನ್ನ ಒಂದು ಚಿತ್ರದಲ್ಲಿ ಹೇಳ್ಬೋದು ಅಂತೇಳಿ ನಾವು ಕೇಳ್ತೀವಿ. ಒಂದು ಚಿತ್ರದ ಮುಖಾಂತರ ನೂರಾರು ವರ್ಷ, ಸಾವಿರಾರು ವರ್ಷ ಒಂದು ಘಟನೆಯನ್ನು ಕಟ್ಕೊಡುವಂಥ ಕೆಲಸ ಆಗತ್ತೆ. ನಿನ್ನೆ ಇತ್ತೀಚೆಗೆ ತಾನೇ ತೆರೆಗೆ ಬಂದಿರುವಂಥ ಕೇಸರಿ ಸಿನಿಮಾದಲ್ಲಿ ಕೂಡ ಜಲಿಯನ್ ವಾಲಾಬಾಗ್ ದುರಂತವನ್ನ ಚಿತ್ರದ ಮೂಲಕ ಯಾವ ರೀತಿ ಕಟ್ಕೊಡ್ಬೋದು ಅಂತೇಳಿ ಅದರಲ್ಲಿ ಇದೆ. ಇದೇ ರೀತಿ ಏನು ಪಾಕಿಸ್ತಾನ ಅಥವಾ ಇಸ್ಲಾಂ ಭಯೋತ್ಪಾದನೆ ಇಡೀ ವಿಶ್ವವನ್ನು ಕಾಡ್ತಾ ಇದೆ, ಅದು ಭಾರತ ಕೂಡ ಕಾಡ್ತಾ ಇದೆ. ನರೇಂದ್ರ ಮೋದಿಯವರ ಸರ್ಕಾರ ಕೇಂದ್ರದಲ್ಲಿ ಬಂದ ನಂತರ ಇಡೀ ಜಮ್ಮು ಕಾಶ್ಮೀರ ಮತ್ತೊಮ್ಮೆ ಶಾಂತಿಯ ನೆಲೆಬೀಡಾಗಿ ಅಲ್ಲಿ ಉದ್ಯೋಗವನ್ನು ನೀಡುವಂಥ, ಅಲ್ಲಿಯ ಪ್ರವಾಸೋದ್ಯಮ ಇಡೀ ವಿಶ್ವಕ್ಕೆ ಮಾದರಿಯಾಗುವಂಥ, ಇಡೀ ವಿಶ್ವದಿಂದ ಪ್ರವಾಸೋದ್ಯಮಕ್ಕೆ ಬರುವಂಥ ಜನ ಬರ್ತಾ